S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾರತ ತಂಡದ ಕೋಚ್ ಆಗಿ ಸಿಂಧನೂರಿನ ನಾಗೇಶ್ವರರಾವ್ ಆಯ್ಕೆ. ತುರ್ವಿಹಾಳ್ ಪಟ್ಟಣ ಪಂಚಾಯಿತಿ ಚುನಾವಣೆ ಮುಂದೂಡಿಕೆ, ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ. ವಿರುಪಾಪುರ ಗ್ರಾಮದಲ್ಲಿ ಶ್ರೀ ಕಂಠಿದುರ್ಗಾದೇವಿ ಶೇಖರಪ್ಪ ತಾತನ ಅದ್ಧೂರಿ ಜಾತ್ರಾ ಮಹೋತ್ಸವ. ಜೀವನದ ಮೌಲ್ಯಗಳಿಗೆ ವಚನ ಸಾಹಿತ್ಯವೇ ಅಡಿಪಾಯ, ಆರ್ ಸಿ ಪಾಟೀಲ್. ಆನಂದ್ ಪಬ್ಲಿಕ್ ಶಾಲೆ ಮಕ್ಕಳು ತಾಲೂಕು ಮಟ್ಟದ ಬ್ಯಾಡ್ಮಿಂಟನ್ ಹಾಗೂ ಯೋಗದಲ್ಲಿ ಗೆದ್ದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ.
ವಾರ್ತೆಗಳ ವಿವರ. ತಾಲೂಕಿನ ರಂಗಾಪುರ್ ಕ್ಯಾಂಪ್ ನಿವಾಸಿ ವಾಕಲಪುಡಿ ನಾಗೇಶ್ವರವರು ಪ್ಯಾರಾ ಒಲಿಂಪಿಕ್ಸ್ನ ಪ್ಯಾರಿಸ್ ಕ್ರೀಡಾ ಸ್ಥಳಕ್ಕೆ ಅಥ್ಲೆಟಿಕ್ಸ್, ಟ್ರ್ಯಾಕ್ ಮತ್ತು ಫೀಲ್ಡ್ ಭಾರತ ತಂಡದ ತರಬೇತಿದಾರರಾಗಿ ಆಯ್ಕೆಯಾಗಿದ್ದಾರೆ.
ಕಳೆದ ವರ್ಷ ಜುಲೈ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತೀಯ ಪ್ಯಾರಾ ಸಿಟ್ಟಿಂಗ್ ವಾಲಿಬಾಲ್ ಕಜಾಕಿಸ್ತಾನ್ನಲ್ಲಿ ನಡೆದ ಏಷ್ಯಾ ವಲಯದ ಚಾಂಪಿಯನ್ಶಿಪ್ಗೆ ಭಾರತ ತಂಡದ ಮುಖ್ಯ ತರಬೇತುದಾರರಾಗಿ ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಈಜಿಪ್ಟ್ನಲ್ಲಿ ನಡೆದ ವರ್ಲ್ಡ್ ಪ್ಯಾರಾ ಸಿಟ್ಟಿಂಗ್ ವಾಲಿಬಾಲ್ ಚಾಂಪಿಯನ್ಶಿಪ್ಗೆ ಭಾರತ ತಂಡಕ್ಕೆ ಮುಖ್ಯ ತರಬೇತುದಾರರಾಗಿ ಅವರನ್ನು ಕಳಿಸಲಾಗಿತ್ತು. ಹಿರಿಯ ವಾಲಿಬಾಲ್ ಆಟಗಾರರಾಗಿ, ಕರ್ನಾಟಕ ಟೆನ್ನಿಸ್ ವಾಲಿಬಾಲ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯಾಗಿ, ರಾಯಚೂರು ಜಿಲ್ಲೆಯ ವಾಲಿಬಾಲ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳೂ ಆಗಿದ್ದಾರೆ. ಇವಾಗ ಮತ್ತೆ ಮೂರನೇ ಬಾರಿಗೆ ಭಾರತ ತಂಡದ ಅಥ್ಲೆಟಿಕ್ಸ್ ಕೋಚ್ ಆಗಿ ಹೋಗುತ್ತಿದ್ದಾರೆ. ನಾಗೇಶ್ವರರಾವ್ ಅವರ ಈ ಕಾರ್ಯವೈಖರಿಯ ಮಹಾನ್ ಸಾಧನೆಗೆ ಸಿಂಧನೂರಿನ ಸಾರ್ವಜನಿಕರು ಅಭಿನಂದನೆ ಸಲ್ಲಿಸಿ ತಾಲೂಕಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ ಹಾಗೂ ದೇಶಕ್ಕೆ ಕೀರ್ತಿ ತರಲೆಂದು ಹಾರೈಸಿದ್ದಾರೆಂದು ನಗರದ ಕುಷ್ಟಗಿ ರಸ್ತೆಯಲ್ಲಿರುವ ಸರ್ಕಾರಿ ಪದವಿ ಮಹಾವಿದ್ಯಾಲಯದ ದೈಹಿಕ ಶಿಕ್ಷಣ ನಿರ್ದೇಶಕರಾದ ಶಿವ ಕೆ ತಿಳಿಸಿದರು.
ಚುನಾವ ನಿಗದಿಪಡಿಸಿದ ಚುನಾವಣೆಯ ಸಮಯಕ್ಕೆ ಸರಿಯಾಗಿ ಬಾರದೆ ತಡಮಾಡಿ ಬಂದ ಕಾರಣ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದ ಚುನಾವಣೆಯನ್ನು ಮುಂದೂಡಲಾಗಿದೆ ಎಂದು ತಹಶೀಲ್ದಾರ್ ಹಾಗೂ ಚುನಾವಣೆ ಅಧಿಕಾರಿಯಾದ ಅರುಣ್ ಕುಮಾರ್ ದೇಸಾಯಿ ಮಾಹಿತಿ ನೀಡಿದ್ದಾರೆ.
ತುರ್ವಿಹಾಳ್ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಆಯ್ಕೆ ಸಂಬಂಧ ಚುನಾವಣೆ ದಿನಾಂಕ ನಿಗದಿ ಮಾಡಿ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಶಾಸಕರು, ಸಂಸದರಿಗೆ ಮುಂಚಿತವಾಗಿ ನೋಟಿಸ್ ಜಾರಿ ಮಾಡಲಾಗಿತ್ತು. ಇಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದ ಚುನಾವಣೆ ದಿನಾಂಕ ನಿಗದಿಪಡಿಸಿದ್ದು, ಮುಂಜಾನೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಲು ಸಮಯ ನಿಗದಿ ಮಾಡಲಾಗಿತ್ತು. ಆದರೆ ನಿಗದಿಪಡಿಸಿದ ಸಮಯ ಮೀರಿ ಬಂದ ಕಾರಣ ಅನಿವಾರ್ಯವಾಗಿ ಚುನಾವಣೆಯನ್ನು ಮುಂದೂಡಲಾಗಿದೆ. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದ ಆಯ್ಕೆ ಚುನಾವಣೆಯನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಪಟ್ಟಣ ಪಂಚಾಯಿತಿ ಸದಸ್ಯರಿಗೆ ಮುಂಚಿತವಾಗಿ ತಿಳಿಸಿ ನೋಟಿಸ್ ಜಾರಿ ಮಾಡಿ ಚುನಾವಣೆಯನ್ನು ನಡೆಸಲಾಗುವುದು ಎಂದು ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಹೇಳಿದರು. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದ ಅಭ್ಯರ್ಥಿಗಳ ಆಯ್ಕೆ ಸಂಬಂಧ ಶಾಸಕ ಬಸನಗೌಡ ತುರ್ವಿಹಾಳ್ ನೇತೃತ್ವದಲ್ಲಿ ಪಕ್ಷದ ಮುಖಂಡರ ಸಭೆ ಮಾಡಿ ಮೊದಲ ಅವಧಿ ಅಧ್ಯಕ್ಷರಾಗಿ ಬಾಪುಗೌಡ ದೇವರಮನಿ ಹತ್ತು ತಿಂಗಳ, ಶಾಮೀದ್ ಸಾಬ್ ಹತ್ತು ತಿಂಗಳ, ಶರಣೇಗೌಡ ಹತ್ತು ತಿಂಗಳ, ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಾಗ ಮೊದಲ ಶಾಮೀದ್ ಸಾಬರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಎರಡನೇ ಅವಧಿಗೆ ಬೇಡ ಎಂದಾಗ ಸಭೆಯಲ್ಲಿ ಗೊಂದಲ ಉಂಟಾಗಿ ಎಲ್ಲರನ್ನೂ ಶಾಸಕರು ಸಮಾಧಾನ ಮಾಡಿ ಶಾಮೀದ್ ಸಾಬ್ ಮೊದಲ ಅವಧಿಗೆ ಅಧ್ಯಕ್ಷರಾಗಿ ಎಂದು ತೀರ್ಮಾನ ಮಾಡಿ ಪಟ್ಟಣ ಪಂಚಾಯಿತಿಗೆ ಹೋಗುವಷ್ಟರಲ್ಲಿ ಹನ್ನೊಂದು ಗಂಟೆ ಸಮಯ ಮೀರಿದ ಕಾರಣ ತಹಸೀಲ್ದಾರ್ ಸಮಯ ಮುಗಿದಿದೆ, ನಾಮಪತ್ರ ಸಲ್ಲಿಸಲು ಅವಕಾಶವಿಲ್ಲ ಎಂದಾಗ ಉತ್ಸಾಹದಿಂದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗಲು ಬಂದವರು ನಿರಾಸೆಯಿಂದ ಸಪ್ಪೆ ಮುಖ ಮಾಡಿಕೊಂಡು ಮನೆಗೆ ಹೋಗಬೇಕಾಯಿತು. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದ ಚುನಾವಣೆ ನಡೆದು ಹೊಸದಾಗಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾಗುವ ಹಾಗೂ ಚುನಾವಣೆ ಕರ್ತವ್ಯ ನಿಮಿತ್ತ ಬಂದೋಬಸ್ತ್ಗೆ ಬಂದ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಾಬಣ್ಣ ಹೋಳಿಗೆ ಊಟದ ವ್ಯವಸ್ಥೆ ಮಾಡಿದ್ದರು. ಚುನಾವಣೆ ಮುಂದೂಡಿದ ಕಾರಣ ಪಟ್ಟಣ ಪಂಚಾಯಿತಿ ಸದಸ್ಯರ ಬದಲು ಸಿಬ್ಬಂದಿಗಳೇ ಹೋಳಿಗೆ ಊಟ ಸವಿದರು.
ತಮಗೆಲ್ಲ ತಿಳಿದಿರುವಂತೆ ತುರ್ವಿಹಾಳ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಚುನಾವಣೆ ನಿಗದಿಯಾಗಿತ್ತು. ಹತ್ತು ದಿನಗಳ ಮುಂಚೆ ಸಹ ಎಲ್ಲರಿಗೂ ಸಹ ನಾವು ಲಿಖಿತವಾಗಿ ನೋಟಿಸನ್ನು ಕೊಟ್ಟಿದ್ವಿ. ಎಲ್ಲ ಪಟ್ಟಣ ಪಂಚಾಯತಿ ಮೆಂಬರ್ಸ್ಗಾಗಿರ್ಬೋದು, ಮಾನ್ಯ ಎಮ್ ಎಲ್ ಎ ಸರ್ಗೆ, ಮಾನ್ಯ ಎಂ ಪಿ ಸರ್ಗೆ ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ವಿ. ಬಟ್ ಈಗ ನಿಗದಿತ ಅವಧಿ ಅಂತ ನಾವು ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ನಾಮಿನೇಷನ್ಸನ್ನು ಸ್ವೀಕಾರ ಮಾಡಲಿಕ್ಕೆ ಟೈಮನ್ನು ಫಿಕ್ಸ್ ಮಾಡಿದ್ವಿ. ಆ ನಿಗದಿತ ಅವಧಿ ಒಳಗಡೆ ಯಾವುದೇ ರೀತಿಯ ಸದಸ್ಯರಿಂದ, ಯಾವೊಬ್ಬ ಸದಸ್ಯರಿಂದನೂ ಸಹ ನಾಮಿನೇಷನ್ ನಮ್ಮ ಆಫೀಸ್ಗೆ ಸಲ್ಲಿಕೆ ಆಗದೇ ಇರೋದ್ರಿಂದ ಅನಿವಾರ್ಯ ಕಾರಣಗಳಿಂದ ಚುನಾವಣೆಯನ್ನು ಅನಿರ್ದಿಷ್ಟ ಅವಧಿಗೆ ಮುಂದೂಡಿದ್ದೇವೆ. ಇವತ್ತು ಸಾಯಂಕಾಲದ ಒಳಗಡೆ ಶಾರ್ಟ್ ನೋಟಿಸನ್ನು ಕೊಟ್ಟು ಮುಂದಿನ ದಿನಾಂಕವನ್ನು ನಾವು ಪ್ರಕಟ ಮಾಡ್ತೇವೆ.
ಇಂದಿನ ಯುಗದಲ್ಲಿ ಹಳ್ಳಿಯ ಸ್ವಾರಸ್ಯದ ಬದುಕು ಕಳೆದುಕೊಳ್ಳುತ್ತಿದ್ದೇವೆ. ಊರು ಹಬ್ಬ, ಗುಡಿ ಗುಂಡಾರ, ಜಾತ್ರಾ ಮಹೋತ್ಸವಗಳು, ಸಂಬಂಧಿಕರ ವಾತ್ಸಲ್ಯದ ಮಮತೆಯ ಅಕ್ಕರೆಗಳು ಇತ್ತೀಚೆಗೆ ಮರೆಯಾಗುತ್ತಿವೆ. ಕಾರಣ ಜಾಗತೀಕರಣದ ಪ್ರಭಾವ ಅತಿಯಾಗಿ ನಮ್ಮ ಮೇಲೆ ಬೀರಿದ ಪರಿಣಾಮವೇ ಹಳ್ಳಿ ಸೊಗಡಿನ ಸಂಸ್ಕೃತಿಯನ್ನು ಮರೆಯುತ್ತಿದ್ದೇವೆಂದು ತುರ್ವಿಹಾಳ ಮಠದ ಅಮರಗುಂಡಯ್ಯ ವಿಷಾದ ವ್ಯಕ್ತಪಡಿಸಿದರು.
ತಾಲೂಕಿನ ವಿರುಪಾಪುರ ಗ್ರಾಮದಲ್ಲಿ ಶ್ರೀ ಕಂಠಿ ದುರ್ಗಾದೇವಿ ಉಚ್ಚಾಯ ಮತ್ತು ಶೇಖರಪ್ಪ ತಾತನ ಜಾತ್ರಾ ಮಹೋತ್ಸವದ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಹಳ್ಳಿ ಊರ ಜನರ ಸ್ವಚ್ಛಂದ ಬದುಕಿಗೆ ಕೊಡಲಿ ಏಟು ಬೀಳಬಾರದು, ಸ್ವಚ್ಛಂದ ಬದುಕು ನಡೆಸಬೇಕೆಂಬ ಉದ್ದೇಶದಿಂದ ನಮ್ಮ ಪೂರ್ವಿಕರು ಪ್ರತಿಯೊಂದು ಹಬ್ಬಗಳು, ಪ್ರತಿ ದೇವರ ಜಾತ್ರಾ ಮಹೋತ್ಸವಗಳನ್ನು ಆಚರಿಸಿ ನಮಗೆ ಬಳುವಳಿಯಾಗಿ ಕೊಟ್ಟು ಹೋಗಿದ್ದಾರೆ. ಅಂತಹ ಮಹಾನ್ ಹಿರಿಯರ ಸವಿ ನೆನಪಿಗಾದರೂ ಜಾತ್ರಾ ಮಹೋತ್ಸವಗಳನ್ನು ಆಚರಿಸುತ್ತಿರಬೇಕೆಂದು ಹೇಳಿದರು. ಈ ವೇಳೆ ಅಂಬಾಮಠದ ಸಚ್ಚಿದಾನಂದ ಸಂಗಮೇಶ್ವರ ಶರಣರು, ಮಸ್ಕಿ ಕ್ಷೇತ್ರದ ಶಾಸಕ ಬಸನಗೌಡ ತುರ್ವಿಹಾಳ್, ಕೆಪಿಸಿಸಿ ಸದಸ್ಯ ನಲ್ಲಾ ವೆಂಕಟೇಶ್ವರರಾವ್ ಮಲ್ಲದಗುಡ್ಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತ ಮುದ್ದಾಪುರ್ ಜಾತ್ರೆಯ ವೈಶಿಷ್ಟ್ಯತೆ ಬಗ್ಗೆ ಮಾತನಾಡಿದರು. ಜಾತ್ರಾ ಮಹೋತ್ಸವದಲ್ಲಿ ವಿಶೇಷ ಪೂಜೆಗಳು ನಡೆದವು. ಬೆಳಗ್ಗೆ ಗಂಗೆ ಸ್ಥಳದ ಪೂಜೆ, ಗ್ರಾಮದ ಜನರು ಮತ್ತು ಸುತ್ತಮುತ್ತಲಿನ ಗ್ರಾಮದ ಸಾರ್ವಜನಿಕರು ಶ್ರೀ ಕಂಠಿ ದುರ್ಗಾದೇವಿ ಮತ್ತು ಶೇಖರಪ್ಪ ತಾತನ ಜಾತ್ರೆಗೆ ಆಗಮಿಸಿದ್ದರು. ಸಂಜೆ ಅದ್ಧೂರಿಯಾಗಿ ಡೊಳ್ಳು ಬಾಜಾ ಭಜಂತ್ರಿಯೊಂದಿಗೆ ಉಚ್ಚಾಯ ಎಳೆದು ಸಂತೋಷಪಟ್ಟು ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬುಡ್ಡಪ್ಪ, ಸದಸ್ಯರಾದ ಹನುಮಂತ ಬೇವಿನಗಿಡ, ಶ್ಯಾಮಿಲಪ್ಪ ಜಡೀರಪ್ಪ, ಮುಖಂಡರಾದ ಹನುಮಂತ ಹತ್ತಿಗುಡ್ಡ, ಗಿಂಚಿ ಹನುಮಂತ, ಪಂಪಣ್ಣ ನರೆಗಡದ್, ಕಪ್ಪಗಲ್ ದೇವರಾಜ್, ಅಂಬಣ್ಣ ಯರದಾಳ್, ತಾಯಪ್ಪ ಅಯ್ಯಾಳಿ, ಶಂಕರಪ್ಪ ಸಾಹುಕಾರ, ಅಮರೇಶಪ್ಪ ಗೌಡ, ವೀರಬಸನಗೌಡ, ದುರ್ಗಪ್ಪ ಬಂಕದ ಮನೆ, ಹನುಮಂತ ಬೆಂಡೆಕಾಯಿ, ಶಿವಪ್ಪ ಗುಡಿ, ಹುಲ್ಲೇಶಪ್ಪ ಕ್ಯಾತ್ನಟ್ಟಿ, ಯಮನಪ್ಪ ಮಾಸ್ತರ್, ಶಿವಪ್ಪ ಕೆಂಗಲ್, ಹನುಮಂತ ಕಣ್ಣೂರ್, ಪಂಪಣ್ಣ ಮುರುಸಾಲಿಗಿ ಸೇರಿದಂತೆ ಗ್ರಾಮದ ಮುಖಂಡರು, ಯುವಕರು, ಮಹಿಳೆಯರು, ಮಕ್ಕಳು ಜಾತ್ರಾ ಮಹೋತ್ಸವವನ್ನು ಸಂಭ್ರಮಿಸಿದರು.
ನಗರದ ಎಕ್ಸಲೆಂಟ್ ಪದವಿ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಶರಣ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪನಾ ದಿನ ಹಾಗೂ ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳ ನೂರ ಒಂಬತ್ತನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಉದ್ಘಾಟಿಸಿ ಮಾತನಾಡಿದ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಆರ್ ಸಿ ಪಾಟೀಲ್, ಸುತ್ತೂರು ಮಠದ ಶ್ರೀಗಳ ಸಮಾಜ ಸೇವೆ, ಜ್ಞಾನದಾಸೋಹ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಂಚಿರುವ ಕುರಿತು ಸ್ಮರಿಸಿದರು.
ದತ್ತಿ ಉಪನ್ಯಾಸ ಬಸವ ಕೇಂದ್ರದ ಸಂಘಟನಾ ಕಾರ್ಯದರ್ಶಿಗಳಾದ ಬಸವಲಿಂಗಪ್ಪ ಬರ್ಲಿ ಹಾಗೂ ಶಿವದೇವಮ್ಮ ಲಿಂಗಬಸಪ್ಪ ಅಂಗಡಿ ದತ್ತಿಯ ಕುರಿತು ಮಾತನಾಡಿ, ಹಿಂದಿನ ಜನ ಜೀವನಕ್ಕೆ ವಚನ ಸಾಹಿತ್ಯ ಸದಾ ಮೌಲ್ಯಗಳನ್ನು ಹೇಳುತ್ತಾ ಹನ್ನೆರಡನೇ ಶತಮಾನದ ಶರಣರು ತಮ್ಮ ನಡೆ ನುಡಿ ಒಂದಾಗಿರುವುದಲ್ಲದೆ ಸಮಾಜದಲ್ಲಿ ಸಮಾನತೆ, ಸ್ವಾತಂತ್ರ್ಯ, ಸಹಬಾಳ್ವೆ, ಜಾತ್ಯತೀತ ಸಹೋದರತೆ ಸಂದೇಶಗಳನ್ನು ಸಾರುತ್ತಾ ಅಂದಿನ ಸಾಮಾಜಿಕ ಕಲುಷಿತ ವಾತಾವರಣ ತಿಳಿಗೊಳಿಸಲು ಬಹಳಷ್ಟು ಶ್ರಮಿಸಿದರು. ಅವರು ನೀಡಿದ ವಚನಗಳು ನಮಗೆ ಅನಿವಾರ್ಯ ಮತ್ತು ಅಗತ್ಯವಾಗಿದೆ. ದಿನನಿತ್ಯ ವಚನಗಳ ಪಠಣ ಮಾಡುತ್ತಾ ಅವುಗಳನ್ನು ಅನುಷ್ಠಾನಕ್ಕೆ ತಂದು ಜೀವನದಲ್ಲಿ ಸಾರ್ಥಕತೆ ಅನುಭವಿಸಬೇಕು. ಅನುಭಾವಿಗಳಾದ ಶರಣರ ಮಾರ್ಗದಲ್ಲಿ ನಡೆಯಬೇಕೆಂದು ಕಿವಿಮಾತು ಹೇಳಿದರು. ಅಧ್ಯಕ್ಷತೆಯನ್ನು ಶರಣ ಸಾಹಿತ್ಯ ಪರಿಷತ್ತಿನ ಶರಣಪ್ಪ ಹೊಸಳ್ಳಿ ವಹಿಸಿದ್ದರು. ವೆಂಕಟೇಶ್ ಬುಕ್ನಟ್ಟಿ, ನಾಗರಾಜ್, ಕಾಶಿಂ ಕುರೇಶಿ, ಮೆಹಬೂಬ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ನಗರದ ಹೊರವಲಯದ ಮಸ್ಕಿ ರಸ್ತೆಯಲ್ಲಿರುವ ಎಫ್ ಆರ್ ಸಿ ಎಫ್ ಕ್ಲಬ್ನಲ್ಲಿ ನಡೆದ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ನಗರದ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಆನಂದ್ ಪಬ್ಲಿಕ್ ಪ್ರಾಥಮಿಕ ಶಾಲೆಯ ಮಕ್ಕಳಾದ ಚರಣ್, ಲಖನ್, ಗುಲಾಬ್, ಸಾಯಿ ಗುರುನಾಥ್, ಪ್ರೀತಮ್ ತಾಲೂಕು ಮಟ್ಟದ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ಜಯ ಸಾಧಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ.
ಅದೇ ರೀತಿ ಪ್ರೌಢಶಾಲೆಯ ವಿದ್ಯಾರ್ಥಿನಿಯಾದ ಶಾಂತ ತಾಲೂಕು ಮಟ್ಟದ ಯೋಗದಲ್ಲಿ ಜಯಶಾಲಿಯಾಗಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ ಎಂದು ದೈಹಿಕ ಶಿಕ್ಷಕರಾದ ವಿನೋದ್ ಮತ್ತು ಗಂಗಾಧರ್ ತಮ್ಮ ಶಾಲೆಯ ಮಕ್ಕಳ ಗೆಲುವಿಗೆ ಹರ್ಷ ವ್ಯಕ್ತಪಡಿಸಿದ್ದಾರೆ. ಇನ್ನು ತಾಲೂಕು ಮಟ್ಟದಲ್ಲಿ ಬ್ಯಾಡ್ಮಿಂಟನ್ ಹಾಗೂ ಯೋಗದಲ್ಲಿ ಜಯ ಸಾಧಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಆನಂದ್ ಪಬ್ಲಿಕ್ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳಿಗೆ ಶಾಲೆಯ ಅಧ್ಯಕ್ಷ ಗೌತಮ್ ಮೆಹ್ತಾ, ಉಪಾಧ್ಯಕ್ಷ ಶಶಿಕುಮಾರ್ ಎನ್ ದಾನಿ, ಖಜಾಂಚಿ ಅಶೋಕ್ ಬಂಬ್, ಕಾರ್ಯದರ್ಶಿ ಪೂನಂ, ಮುಖ್ಯೋಪಾಧ್ಯಾಯರಾದ ಡಾಕ್ಟರ್ ಮಂಜುಳಾ ವೈಎಚ್ ಹಾಗೂ ಶಿಕ್ಷಕರು, ಪಾಲಕರು, ವಿದ್ಯಾರ್ಥಿಗಳು ಅಭಿನಂದನೆಗಳನ್ನು ತಿಳಿಸಿದ್ದಾರೆ.
ತಾಲೂಕಿನ ಕಲ್ಮೆಂಗಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ನೂತನ ಎಸ್ ಡಿ ಎಂ ಸಿ ಸಮಿತಿಯನ್ನು ಆಯ್ಕೆ ಮಾಡಲಾಯಿತು. ಸಮಿತಿಯ ಅಧ್ಯಕ್ಷರಾಗಿ ನೀಲಪ್ಪ ತಾವರಗೇರ, ಉಪಾಧ್ಯಕ್ಷರಾಗಿ ದೇವಮ್ಮ ಗಂಡ ನಾಗಪ್ಪ ಆಯ್ಕೆಯಾಗಿದ್ದಾರೆ ಎಂದು ಶಾಲಾ ಮುಖ್ಯೋಪಾಧ್ಯಾಯರಾದ ಮಲ್ಲಪ್ಪ ಬಾದಲಿ ತಿಳಿಸಿದ್ದಾರೆ.
ಇಂದು ಗುರುವಾರ ಶಾಲೆಯಲ್ಲಿ ಎಸ್ಡಿಎಂಸಿ ರಚನೆ ಕುರಿತು ನಡೆದ ಅಂತಿಮ ಸಭೆಯಲ್ಲಿ ಹಾಜರಿದ್ದ ಶಾಲಾ ಮಕ್ಕಳ ತಂದೆ ಮತ್ತು ತಾಯಂದಿರ ಸಮ್ಮುಖದಲ್ಲಿ ಸಮಿತಿಯನ್ನು ರಚಿಸಲಾಯಿತು. ಸದಸ್ಯರಾಗಿ ಪಂಪಾಪತಿ ಕಲಕೇರಿ, ಚಾಂದ್ ಬಿ, ಗಂಡ ಗಯಸಾಬ್, ಶರಣಪ್ಪ ಲಿಂಗದಳ್ಳಿ, ವಿರೂಪಣ್ಣ ತಾವರಗೇರ, ಮಹಾದೇವಿ ಕಂದಕೂರ್, ದೊಡ್ಡಮಲ್ಲಪ್ಪ ನಾಯಕ್, ಲಚ್ಮಪ್ಪ ಬೇರ್ಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಪೋಷಕರು, ಗ್ರಾಮದ ಹಿರಿಯರಾದ ಪೋಸ್ಟ್ ಶರಣೇಗೌಡ ಹಳೆಮನಿ, ಮಾಜಿ ಅಧ್ಯಕ್ಷರಾದ ವಿಶ್ವನಾಥ್ ರೆಡ್ಡಿ, ಹಿರಿಯರಾದ ಶಾಮಣ್ಣ, ಯುವಕರಾದ ಶಶಿಕುಮಾರ್ ನಾಯಕ್, ಶರಣಬಸವ ಹೊಸಮನಿ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಭಾಷಾ ಸಾಬ್ ಮೂಲಿಮನಿ, ಗ್ರಾಮದ ಹುಸೇನಪ್ಪ ಚಳಗೇರ, ರಾಮಣ್ಣ ಬಡಿಗೇರ್, ಡಿ ಕೆ ದುರ್ಗೇಶ್ ಸೇರಿದಂತೆ ಇತರರು ಹಾಜರಿದ್ದರು. ಹಾಗೆ ಶಿಕ್ಷಕರಾದ ವೀರೇಶ್ ಗೋನ್ವಾರ್, ಸುಭಾಷ್ ಚಂದ್ರ ಪತ್ತಾರ್, ಎಂ ಮಾರುತಿ ಬಸವರಾಜ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾರತ ತಂಡದ ಕೋಚ್ ಆಗಿ ಸಿಂಧನೂರಿನ ನಾಗೇಶ್ವರರಾವ್ ಆಯ್ಕೆ. ತುರ್ವಿಹಾಳ್ ಪಟ್ಟಣ ಪಂಚಾಯಿತಿ ಚುನಾವಣೆ ಮುಂದೂಡಿಕೆ, ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ. ವಿರುಪಾಪುರ ಗ್ರಾಮದಲ್ಲಿ ಶ್ರೀ ಕಂಠಿದುರ್ಗಾದೇವಿ ಶೇಖರಪ್ಪ ತಾತನ ಅದ್ಧೂರಿ ಜಾತ್ರಾ ಮಹೋತ್ಸವ. ಜೀವನದ ಮೌಲ್ಯಗಳಿಗೆ ವಚನ ಸಾಹಿತ್ಯವೇ ಅಡಿಪಾಯ, ಆರ್ ಸಿ ಪಾಟೀಲ್. ಆನಂದ್ ಪಬ್ಲಿಕ್ ಶಾಲೆ ಮಕ್ಕಳು ತಾಲೂಕು ಮಟ್ಟದ ಬ್ಯಾಡ್ಮಿಂಟನ್ ಹಾಗೂ ಯೋಗದಲ್ಲಿ ಗೆದ್ದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.